ಬೆಂಗಳೂರಿಂದನೇ ಫಸ್ಟ್ ಟೈಮ್ ನನಗೆ ಮಳೆ ಶುರು ಆಗಿರೋದು. ಏಯ್, ನೀನು ಫೋನ್ ಮಾಡಿದಾಗ ನಾನು ಮನೆ ಬಿಟ್ಬಿಟ್ಟೆ ಲೇ, ನಿಜ ಕೊಡೋ. ಶಿವಳ್ಳಿ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂದ ಶಿಷ್ಯ, ನೋಡಿದ್ರೆ ಶಿವಳ್ಳಿ ಹೋಟ್ಲು ಏಳುವರೆಗೆ ಓಪನ್. ಮಂಡ್ಯದ ಗಂಡು ತುತ್ತುತ್ತೂರು ತುತ್ತುತ್ತೂರು. ಎಲ್ಲ ಕಡೆ ಮಳೆ ಬರ್ತಾ ಇದೆ ಮಳೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ರೆ ಇಲ್ಲಿ ಮಳೆನೇ ಇಲ್ಲ ಗುರು, ಬೇಜಾರು. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ welcome. So guys, let's go. ನಮ್ಮ ಬಾಸ್ ಬ್ಲೆಸ್ಸಿಂಗ್ಸ್ನ ತಗೊಂಡಾಯ್ತು. ನಿಂಬೆಹಣ್ಣು, ಅಯ್ಯಮ್ಮ, ಆ ಕಡೆ ಒಂದು ರೆಗ್ಯುಲರ್ ರೂಟ್ರಲ್ಸ್. ಜಯ ಆಂಜನೇಯ, ಎಲ್ಲ ಒಳ್ಳೇದಾಗ್ಲಪ್ಪ. ಹೋಗಿ ಬರ್ತೀನಪ್ಪ ಬಾಸ್, ಬಾಯ್. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ಒಂದು ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಂಗಳೂರಿಂದನೇ ಫಸ್ಟ್ ಟೈಮ್ ನನಗೆ ಮಳೆ ಶುರು ಆಗಿರೋದು. ಸೊ ಎಲ್ರಿಗೂ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ತುಂಬ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. And ಒಂದು ಖುಷಿ ವಿಷಯ ಏನಪ್ಪ ಅಂದರೆ, ನನ್ನ Instagram ಈಗ ಐವತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ. Thank you ನನ್ನ ಎಲ್ಲ Instagram ಫಾಲೋವರ್ಸ್ಗೂ ಹಾಗೂ ನನ್ನ ಯೂಟ್ಯೂಬ್ ಫಾಲೋವರ್ಸ್ ಯಾರು Instagram ಲ್ಲಿ ಫಾಲೋ ಮಾಡ್ತಿದ್ದೀರಾ ನಿಮ್ಗೆಲ್ಲರಿಗೂ thank you so much. ಇನ್ನೂ ಯಾರು ನನ್ನ Instagram ಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಕೆಳಗಡೆ ನನ್ನ Instagram I D display ಆಗ್ತಾಯಿದೆ ನೋಡಿ, ಚೆಕ್ ಮಾಡಿ, ನೀವು ಫಾಲೋ ಮಾಡಿ. ಇವತ್ತಿನ ride one of the beautiful places, ಇದುವರೆಗೂ ನಾನು ಎಕ್ಸ್ಪ್ಲೋರ್ ಮಾಡದೇ ಇರೋವಂಥ ಜಾಗ. ಆ್ಯಂಡ್ ನೀವು ಇದುವರೆಗೂ ಆ ಜಾಗಗಳನ್ನ ನೋಡಿರೋಕ್ಕೆ ಸಾಧ್ಯ ಇಲ್ಲ, ಅಂಥ ಜಾಗಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಾಣಿಸ್ತಾ ಇದೆ, ಇಲ್ಲೇ ನಿಂತಂಗಿದ್ದಾರೆ. ಹಾಂ, ಇಲ್ಲೇ ಇದ್ದಾರೆ ಎಲ್ಲ. ರೇನ್ ಗೇರ್ ಸಾಕು ಅಂತವನೇ ಶಿಷ್ಯ. ರೆಡಿನಾ? ಲೇ, ಫೋನ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಮಗ. ಹಾಂ
ಎವ್ರಿ ಟೈಮ್ ಒಂದೇ ಡೈಲಾಗ್ ಹೊಡಿತೀಯಲ್ಲ ಮಗ ನೀನು.
ಲೇ, ಲಿಟ್ರಲ್ಲಿ ಈ ಸತ್, ಅಯ್ಯೋ ನೋಡಿ ಗೈಸ್, ಇವ್ ನಂಬೋದೇ ಇಲ್ಲ. ಲೇ, ನೀನು ಫೋನ್ ಮಾಡಿದಾಗ ನಾನು ಮನೆ ಬಿಟ್ಬಿಟ್ಟೆ ಲೇ, ನಿಜ ಕೊಡೋ. ಅಲ್ಲೋಡ ಉದಯ್ ನಂಬ್ತಾರೆ ಇಲ್ಲ. ಟ್ರಯೋ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂದೆ.
ಇವಾಗ ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್ ಗ್ಲೌಸ್ಗಳ ಥರ ಎಲ್ಲ ಹುಡುಗ.
ಇವತ್ತು ನಾವು ತಗೋತಾ ಇರೋ ರೂಟ್ ಬಂದು ನಾಗರಹೊಳೆ ರೂಟು. ನಾಗರಹೊಳೆಯಿಂದ ವಿರಾಜಪೇಟೆ, ವಿರಾಜಪೇಟೆಯಿಂದ ಸುತ್ತಮುತ್ತ ಏನಿದೆ ಇವತ್ತು ನೋಡಿ ಬೆಳಗ್ಗೆ ಹೊಡೋದು. ನಮ್ಮ ಟೀಮಲ್ಲಿ ಎಲ್ಲರಿಗಿಂತ ಫಸ್ಟ್ ಬಂದು ನಿಂತ್ಕೊಳೋದೇ ಉದಯ್. ನಮ್ಮ ಟೀಮಲ್ಲಿ ಯಾವಾಗಲೂ ಲೇಟ್ ಬರೋದು ಅನಿರುದ್ದು. ನಾವಿಬ್ರು ಬಂದು ಅರ್ಧ ಗಂಟೆ ಆಯ್ತು, ಈಗ ಬಂದವನೇ.
ಅಂದರೆ on time.
<laughs> So let's go ಮಗ, ಹುಷಾರಾಗೋಣ. ಮೈಸೂರು ರೋಡು ಏನು ಖಾಲಿ ಇದೆ ಗೊತ್ತಾ ಗೈಸ್, ಸಿಕ್ಕಾಪಟ್ಟೆ ಖಾಲಿ ಇದೆ. ಯೂಶಲಿ ನಾವು ಹೈವೇಲಿ ಹೋಗೋಣ ಅಂತ ಅನ್ಕೊತಾ ಇರ್ತೀವಿ ಯಾವಾಗೂ, ಬಟ್ ಈ ರೋಡು ಇದ್ದಿದ್ದು ಬ್ಯುಸಿ ಲೆವೆಲ್ ನೋಡಿದ್ರೆ ಇವಾಗ ನೈಂಟಿ ಪರ್ಸೆಂಟ್ ಬೆಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಪ್ಸ್ ಇರುತ್ತೆ, ಅದೊಂದು ಬೇಜಾರು ಬಿಟ್ಟರೆ ನಥಿಂಗ್, ಆರಾಮಾಗಿ ಹೊಡಿಬೋದು. ಸೊ ಇವಾಗ ಸದ್ಯಕ್ಕೆ ನಾವು ಮದ್ದೂರು ಹತ್ತತ್ರ ಇದ್ದೀವಿ. ಮದ್ದೂರು ಇನ್ನೇನು ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಶಿವಳ್ಳಿ ಒಂದು ಹೋಟೆಲ್ ಏನಿದೆ ಅಲ್ಲಿ ನಮ್ಮ ಅನಿರುದ್ಧ ಹೇಳ್ತಾ ಇದ್ದಾನೆ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಬಿಡೋಣ ಅಂತ. ಮಜಾ ಏನಪ್ಪ ಅಂದರೆ ಶಿವಳ್ಳಿ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂದ ಶಿಷ್ಯ. ನೋಡಿದ್ರೆ ಶಿವಳ್ಳಿ ಹೋಟ್ಲು ಏಳುವರೆಗೆ ಓಪನ್, ಇನ್ನು ಇವಾಗ ಆರೂವರೆ, ಇನ್ನೂ ಒನ್ ಅವರ್ ಇದೆ ಶಿವಳ್ಳಿ ಹೋಟ್ಲು ಓಪನ್ ಆಗೋಕ್ಕೆ. ಒನ್ ಅವರಿಗೆ ನಾವು ಎಲ್ಲೋ ಹೊರ್ಟೋಗ್ತೀವಿ. ಶಿವಳ್ಳಿ ಹೋಟ್ಲು ಕ್ಯಾನ್ಸಲ್. ಇವತ್ತಿನ ರೈಡಲ್ಲಿ ಫಸ್ಟ್ ಫಸ್ಟೇ ಅನ್ಕೊಂಡಿದ್ದ ಸ್ಪಾಟ್ ಕ್ಯಾನ್ಸಲ್ ಆಗೋಯ್ತು. ನೋಡುವ, ತುಂಬ ಹಸುವಾಗ್ತಾ ಇದೆ. ಫೋರ್ ಓ ಕ್ಲಾಕೆ ಎದ್ದಿರ್ತೀವಲ್ಲ. ವೈಶಾಲಿ ಇದು ಓಪನ್ ಇಲ್ಲ, ಬರೀ ಟಾಯ್ಲೆಟ್ ಒಂದು ಓಪನ್ ಇದೆ ಅಷ್ಟೇ. ಓ ಅಣ್ಣಂದ್ರು ಸೈಕಲಲ್ಲಿ ಎಲ್ಲಿಂದನೋ ಹೋಗ್ತಾವ್ರೆ. ಪುನೀತ್ ರಾಜ್ಕುಮಾರ್ ಫೋಟೋ. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. Appu ಅಜರಾಮರ, ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಅಪ್ಪು ಅಜರಾಮರ. ಮಂಡ್ಯ ಎಂಟ್ರಿ ಆದ್ವಿ. ಮಂಡ್ಯದ ಗಂಡು ತುತ್ತುತ್ತೂರು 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 ತುತ್ತುತ್ತೂರು, ಮುತ್ತಿನ ಚೆಂಡು ತುಟ್ಟುಟ್ಟೂರು ತುಟ್ಟುಟ್ಟೂರು, ನಾ ನಿಮ್ಮೂರ ಬಂದು ಟುಟ್ಟುಟ್ಟೂರು ಟುಟ್ಟುಟ್ಟೂರು ಟುಟ್ಟುಟ್ಟೂರು, ನಿನ್ನ ಮರೆಯೋಲ್ಲ ಎಂದು. Fast food Sridevi fast food ಇತ್ತು ಒಂದಿವೇ ಹೋಗೋವಾಗ. ಎಲ್ಲ ಹೋಟೆಲ್ ಗೀಟಲೆಲ್ಲ ಯಾಕೆ ನಿಲ್ಸಿ ಟೈಮ್ ವೇಸ್ಟ್ ಮಾಡೋದು ಅಂತ ಇಲ್ಲೇ ತಿಂದ್ಬಿಟ್ವಿ ಬ್ರೇಕ್ಫಾಸ್ಟು. ಆ್ಯಕ್ಚುಲಿ ಸಖತ್ತಾಗಿತ್ತು. ಜಸ್ಟ್ ಒನ್ ತರ್ಟಿ ಫೈವ್ ರುಪೀಸಲ್ಲಿ ಇವತ್ತಿನ ಬ್ರೇಕ್ಫಾಸ್ಟ್ ಕತೆ ಮುಗೀತು. ನಾವು ಯಾವಾಗೂ ಯೂಶ್ವಲಿ ಬಜೆಟ್ travel ಲೇ ಮಾಡೋದು. ನೆಕ್ಸ್ಟು ಡೈರೆಕ್ಟ್ ನಾಗರಹೊಳೆ ಚೆಕ್ ಪೋಸ್ಟಲ್ಲಿ ನಿಲ್ಸೋಣ. ನಾಗರಹೊಳೆಗೆ ಹೋಗೋ ರೂಟ್ ಮಾತ್ರ ಕ್ಲಾಸಿಕ್ ಆಗಿದೆ. ಬರಲ್ಲ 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 ಬರಲ್ಲ. ಅಣ್ಣ ಕರಿತಾವ್ರೆ ಡ್ಯಾನ್ಸ್ ಮಾಡಿ, ನಾವು ಹೋಗಕ್ಕೆ ರೆಡಿ ಇಲ್ಲ. ಬರುವಾಗ ನೋಡ್ಬೋದು ಎಲ್ಲ ಹೋಟೆಲ್ಸಲ್ಲೂ ಯೂನಿಕ್ ಸ್ಪೆಷಾಲಿಟಿ ಅವ್ರದ್ದು ಒಂಥರ. ಅವ್ರು ಕರಿಯೋ ಸ್ಟೈಲೇ ಒಂಥರ ಮಜಾ ಇರುತ್ತೆ. ಅವ್ರಿಗೆ ದಿನಕ್ಕೆ ಇಷ್ಟು ಅಂತ ಕೊಡ್ತಾರೆ, ಬಟ್ ಆದರೂ ಅವ್ರ ಬ್ರೈನ್ಸು ಯಾವ ಥರ ಯೂಸ್ ಮಾಡ್ತಾರೆ ಅದನ್ನ ನೋಡಿದಾಗ ಇಷ್ಟು ಚೆನ್ನಾಗಿ ಅನ್ಸುತ್ತೆ. ಅವರು ಒಂದ್ಸತಿ ಮಾಡಲ್ಲ, ಫುಲ್ ಡೇ ಅದನ್ನ ಮಾಡ್ತಾನೆ ಇರ್ತಾರೆ ಆ ಟಾಸ್ಕ್ನ. ಕ್ರೇಜಿ ಅಲ್ಲ? ಬರಲ್ಲ ಬರಲ್ಲ ಅಂತ ಅವನು ಬಾ ಬಾ ಅಂತ. ಕ್ರೇಜಿ ಗುರು. ನೀವು ಈ ಥರ ಎಲ್ಲ ವಿಸಿಲ್ ಹಾಕಿದಾಗ ಹೋಗಿ ತಿಂಡಿ ತಿಂದಿರೋದು ಏನಾದ್ರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಅದರ ಒಳಗೆ ಫಸ್ಟ್ ಟೈಮ್ ಒಂದು ಬೇರೆ ರೂಟ್ನ ನಾವು ಟ್ರೈ ಮಾಡ್ತಾ ಇದ್ದೀವಿ. ಈ ಕಡೆ ಎಲ್ಲ ನೋಡ್ಬೋದು ನೀವು, ಬ್ಯೂಟಿಫುಲ್ ಆಗಿದೆ ರೂಟು. ಎಲ್ಲ ಕಡೆ ಮಳೆ ಬರ್ತಾ ಇದೆ ಮಳೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ರೆ ಇಲ್ಲಿ ಮಳೆನೇ ಇಲ್ಲ ಗುರು, ಬೇಜಾರು. ಈ ಸರೌಂಡಿಂಗಲ್ಲಿ ಅವಾಗಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ಈ ಸರೌಂಡಿಂಗ್ ಎಲ್ಲ ಬರೀ ಟಿಬೇಟಿಯನ್ಸೇ ಇದ್ದಾರೆ ಗುರು.
ಎಲ್ಲ ಅವರೇ ಇದ್ದಾರೆ. ಏನು ದೊಡ್ಡ ದೊಡ್ಡದಾಗಿ ಮನೆ ಕಟ್ಕೊಂಡು ಸಕ್ಕತ್ತಾಗಿ ಸೆಟ್ಲ್ ಆಗ್ಬಿಟ್ಟವ್ರು ಗುರು ಇಲ್ಲಿ. ಅವ್ರ ಕ್ವಾರ್ಟರ್ಸ್ ಬೇರೆ ಇದೆ. ಅಲ್ಲೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಎಲ್ಲ ಟಿಬೆಟಿಯನ್ಸೇ ಗುರು ಇರೋದಿಲ್ಲಿ. ಯಪ್ಪ, ನೆಕ್ಸ್ಟ್ ಲೆವೆಲ್ ಗುರು ಇದು. ನೋಡಿ, ಎಲ್ಲರೂ ಅವರೇನೆ. ಇದೆಲ್ಲ ಅವ್ರದ್ದೇ ಜಾಗ. ಇಲ್ಲಿದೆ ನೋಡಿ, ಇದೆಲ್ಲ ಕ್ವಾರ್ಟರ್ಸ್ ಏನೇನು ಕಾಣಿಸ್ತಾ ಇದೆ ನಿಮಗೆ, ಎಲ್ಲ ಟಿಬೆಟಿಯನ್ಸ್ದೇ ಇದು. ಆ ಹುಬ್ಳಿ ಸೈಡ್ ಹೋದರೆ ಅಲ್ಲಿ ಒಂದು ಕಡೆ ಎಲ್ಲೋ ಉತ್ತರ karnataka ಸೈಡು ಇಡೀ ಊರೇ ಸೆಟ್ಲ್ ಆಗ್ಬಿಟ್ಟವ್ರೆ ಗುರು ಅವರು. karnataka ನೇ ಅಲ್ಲ ಅನಿಸ್ತಾ ಇದೆ ನನಗೆ, ಎಲ್ಲ ಟಿಬೆಟು ನೋಡಿ, ಎಲ್ಲ ಅವರೇ ಪಾಪ ಮಕ್ಕಳು. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ welcome. So guys, let's go. Sir thank you, ಬರ್ತೀವಿ, thank you. ಕಾರಲ್ಲಿ ಬರೋರು ಇಲ್ಲಿ ನೀವು ಪ್ಲ್ಯಾನ್ ಮಾಡ್ಬೋದು, ತುಂಬ ಚೆನ್ನಾಗಿದೆ, ಬನ್ನಿ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ನಿಮಗೆ ಅನಿಮಲ್ ಸೈಟಿಂಗ್ ಆಗುತ್ತೆ ಈ ರೂಟಲ್ಲಿ, ಓಕೆನಾ? ಬರ್ಬೋದು ನೀವೆಲ್ಲ, ಆರಾಮಾಗಿ ಬರ್ಬೋದು. ವಾವ್ ಗೈಸ್, ಏನು ಸಖತ್ತಾಗಿದೆ ನೋಡಿ ಲೊಕೇಶನ್ನು, ಸಖತ್ ಬ್ಯೂಟಿಫುಲ್ ಆಗಿದೆ ಲೊಕೇಶನ್ ಇದೆಲ್ಲ, ಹಿಡನ್ ಪ್ಲೇಸಸ್ ಇವೆಲ್ಲ. ಈಗ ನಾವು ಇನ್ನೊಂದು ವಂಡರ್ಫುಲ್ ಜಾಗ ಇಲ್ಲೇ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ರು, ಆ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅನಿಮಲ್ ಸೈಟಿಂಗ್ ಸಿಕ್ಕಾಪಟ್ಟೆ ಆಗುತ್ತೆ ಅಂತ ಹೇಳಿದ್ರು. ಸೊ ಅನಿಮಲ್ ಸೈಟಿಂಗ್ ಇವ್ರ ಜೊತೆ ಸ್ವಲ್ಪ ಫೋಟೋ ಗಿಟೋ ಎಲ್ಲ ತೊಗೊಂಡ್ವಿ. ಸೊ ಈಗ ಅನಿಮಲ್ ಸೈಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಸಖತ್ತಾಗಿರುತ್ತೆ ಅನ್ಕೊತೀನಿ. ಈಗ ಇವರು ಹೇಳ್ತಾ ಇದ್ದಾರೆ ಹೆಂಗೆ ಹೋಗೋದು ಏನು ಅಂತ.
ಅಲ್ಲಿ ಎಂಟು ಕಿಲೋಮೀಟರ್ ಡಿಫ್ರೆಂಟ್ ಆಗುತ್ತೆ. ಈಗ ನೀವು ಒಂದು ಲೆಫ್ಟು ಇಲ್ಲಿ ತೋರಿಸ್ತಾ ಇರ್ತೋ
ಈ ಚಕನಹಳ್ಳಿ ಹತ್ರ ಲೆಫ್ಟು, ಚಕನಹಳ್ಳಿ ಹತ್ರ ಲೆಫ್ಟ್ ತಗೊಳಕ್ಕೆ ಹೇಳಿ.
ಫಸ್ಟು ಚೌಕಟ್ನಲ್ಲಿ ಲೆಫ್ಟು ತಿರ್ಗೋದ್ರೆ ಇನ್ನೊಂದು ಲೆಫ್ಟು, ಅದು ಹೈವೇ ಮೇನ್ ರೋಡ್ ಬರುತ್ತಲ್ಲ ಆರ್ಚ್ ಅಂತು, ಅಲ್ಲೊಂದು ಲೆಫ್ಟು, ಆ ದೇವಸ್ಥಾನ ಹತ್ರ ಒಂದು ಲೆಫ್ಟು.
ಹಾಂ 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 ದೇವಸ್ಥಾನ ಹತ್ರ.
ಒಂದು elephant ಕ್ಯಾಂಪ್ ಇದೆ, ಆ elephant ಕ್ಯಾಂಪ್ನ ನೋಡಿಕೊಂಡು ಒಂದು ರೂಟ್ನ ನಾವು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಕಾರಲ್ಲಿ ಬಂದು ಈ ರೂಟ್ನ ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತೀವಿ ಹೆಂಗಿದೆ ಅಂತ. ಇಲ್ಲಿಂದ ನಾವು ಮತ್ತಿಗೂಡು elephant ಕ್ಯಾಂಪ್ ಮತ್ತು ಹನುಮಾನ್ temple ನ ಕವರ್ ಮಾಡ್ತೀವಿ. ಯಾವುದೋ ಮಗ ಇದು ಡೀಪ್ forest ಹಿಂಗಿದೆ. ನಾವು ಎಲ್ಲಿ ಬರ್ತಾಯಿದ್ದೀವಿ, ಇದು ಯಾರ ರೂಟು ಏನು ಗೊತ್ತಿಲ್ಲ ಗೈಸ್, ಎಲ್ಲ ಹೊಸ ರೂಟು. ನಾವು ಆಲ್ಮೋಸ್ಟ್ ಮ್ಯಾಪಲ್ಲಿ ಏನು ಹಾಕ್ಕೊಳ್ದೆ ಹೋಗ್ತಾ ಇರೋ ರೂಟ್ ಇವೆಲ್ಲ, ಸುಮ್ಮನೆ ಲೊಕೇಶನ್ಸ್ ಯಾವುದು ಏನೂ ಗೊತ್ತಿಲ್ಲ.
ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಮೇಯ್ನ್ ಝೋನು. ಇಲ್ಲಿಗೆ ಬಂದ್ವಿ ಇವಾಗ. ಇಲ್ಲಿ ಬೈಕು ಕಾರು ಎಲ್ಲ ಅಲೋ ಇದೆ. ಇಷ್ಟೊತ್ತು ನಾವೆಲ್ಲೆಲ್ಲಿ ಹೋದ್ವಿ ಅಲ್ಲೆಲ್ಲ ಏನೂ ಅಲೋ ಇರಲಿಲ್ಲ. ಫೈನಲಿ ಇದು ಹೈವೇ ಆಗಿರೋದಕ್ಕೆ ಈ ಒಂದು forest ಝೋನಲ್ಲಿ ನಾವು ಒಳಗಡೆ ಹೋಗ್ಬೋದು. ಆ ಕೋರ್ ಏರಿಯಲ್ಲಿ ನೀವು ಕಾರಲ್ಲಿ ಬೇಕಾದ್ರೆ ಹೋಗ್ಬೋದು, ಬೈಕಲ್ಲಿ ಅಲೋ ಇಲ್ಲ. ಸೊ ಇದೇನಿದೆ, ಇದು ಸ್ಟೇಟ್ ಹೈವೇ ಇದು. ಸೊ ಸ್ಟೇಟ್ ಹೈವೇ ಆಗಿರೋದ್ರಿಂದ ಎಲ್ಲ ವೆಹಿಕಲ್ಸು ಇಲ್ಲಿ ಅಲೋ ಇದೆ ಒಳಗಡೆ, ಏನೂ ಪ್ರಾಬ್ಲಮ್ ಇಲ್ಲ, ಯಾರು ಬೇಕಾದ್ರೂ ಓಡಾಡ್ಬೋದು ಈ ಕಡೆ. ಆ್ಯಂಡ್ ಇಲ್ಲಿ ಅನಿಮಲ್ ಮೂಮೆಂಟ್ಸು ಸ್ವಲ್ಪ ಕಮ್ಮಿ ಇರುತ್ತೆ ಅಲ್ಲಿ ಕಂಪೇರ್ ಮಾಡಿದ್ರೆ. ಆ ಕೋರ್ ಏರಿಯಾ ಒಳಗಡೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ, ಅಲ್ಲೇ ನಿಮಗೆ ಒಳ್ಳೊಳ್ಳೆ ಅನಿಮಲ್ ಸ್ಪಾಟ್ ಆಗುತ್ತೆ. ಬಟ್ the best part ಏನಪ್ಪ ಅಂದರೆ ನೀವೇ ನಿಮ್ಮ ಕಾರಲ್ಲಿ ಹೋಗ್ಬಿಟ್ಟು ನೋಡ್ಬೋದು ಅಲ್ಲಿ. ಆ ಥರ ಒಂದು ವಂಡರ್ಫುಲ್ ಜಾಗ ಅದು. ಇವೆಲ್ಲ elephant ಕ್ರಾಸಿಂಗ್ ಝೋನ್ಸ್, ಬಟ್ ಎಲ್ಲೂ ಇಲ್ಲ elephant. ಇಲ್ಲಿ ಬಂದಿದ್ದಕ್ಕೆ ಕೋತಿ ಯಾರು ಕಾಣಿಸ್ತು. ಎಂಟ್ರಾಗಿದ್ದೀವಿ.
ಅಂಬಾರಿ ಬರುವಂಥ ನಮ್ಮ ಅಭಿಮನ್ಯು ಇರೋದು ಇಲ್ಲೇನೆ. ಸೊ ಅಭಿಮನ್ಯು ನೋಡೋಣ ಅಂತ ಬಂದ್ವಿ. ಅಭಿಮನ್ಯು ಆಲ್ಮೋಸ್ಟ್ ಆ ಕಡೆ ಹೋಗ್ಬಿಟ್ಟಿದ್ದಾನೆ. ಅದು ತಿನ್ನೋದು ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಂಡು ತಿಂತಾ ಇರೋದು.
ನೋಡ್ತಾ ಇದ್ದೀರಾ ಆನೆ, ಇದರ ಹೆಸರು ಮಹೇಂದ್ರ ಅಂತ. ನಮ್ಮ ಅಭಿಮನ್ಯು ಆದಮೇಲೆ ನೆಕ್ಸ್ಟು ಮಹೇಂದ್ರನೇ ನಮ್ಮ ಅಂಬಾರಿ ಅವರದು. ಸೊ ನೋಡ್ಕೊಂಬಿಡಿ, ನೆಕ್ಸ್ಟು ಅಂಬಾರಿ ಅವರದು ಇವನೇ ಮಹೇಂದ್ರ.
ನೋಡಿ ಗೈಸ್, ಆನೆ ಅಳ್ತಾ ಇದೆ. ಕಣ್ಣಲ್ಲಿ ತುಂಬ ನೀರು ತುಂಬಿಕೊಂಡಿದೆ. ಅವಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಆ ಸೊಂಡ್ಲನ್ನ ಹಿಂಗೆ ಮೇಲೆ ಇಟ್ಕೊಂಡಿರೋದು ಯಾಕೆ ಅಂದರೆ, ಅಲ್ಲಿ ನೋಡಿ ಅದಕ್ಕೆ ಎಷ್ಟು ದೊಡ್ಡ ಗಾಯ ಆಗಿದೆ ಮೂಗ್ ಮೇಲೆ. ಆ ಗಾಯ ನೋವಿಗೆ ಅದು ಅಳ್ತಾ ಇದೆ. ಊಟ ತೊಗೊಂಡು ಅದು ತಿನ್ನೋಕ್ಕೂ ಅದಕ್ಕೆ ಅಷ್ಟು ಶಕ್ತಿ ಆಗ್ತಾ ಇಲ್ಲ ಆ್ಯಕ್ಚುಲಿ. ಪೇಯ್ನ್ಗೆ ಒಂದು ತಿನ್ನತ್ತೆ, ಮತ್ತೆ ಇಟ್ಕೊಳುತ್ತೆ. ನೋಡಿ, ಇದೆ ಆ್ಯಕ್ಚುಲಿ ಏಟಾಗಿರೋದು. ಗಾಯ ಏನಕ್ಕೆ ಆಗಿರೋದಂದರೆ, ಈ ಕಾಡಾನೆ ಜೊತೆ ಕಿರಿಕ್ ಮಾಡಿಕೊಂಡು ಏಟ್ ಮಾಡ್ಕೊಂಡಿರೋದು. ಆದರೂ ಐವತ್ತೈದು ವರ್ಷ ಅಂದರೆ ಕ್ರೇಜಿ ಗುರು.
ಅದಕ್ಕೆ ಏನು ಕೊಟ್ಟಿಲ್ಲ, ಅದಕ್ಕೆ ಮುದ್ದೆ ಕೊಟ್ಬಿಟ್ಟು ಆಮೇಲೆ ಕೊಡ್ಬೇಕಂತ.
ಇವಾಗ ಅದು ಕೊಟ್ಟರೆ ಮುದ್ದೆ ತಿನ್ನಲ್ಲ.
ಇವಾಗ ಅದು ಅದೇ ಭತ್ತ ಹುಲ್ಲು ಕೊಟ್ರೆ ಮುದ್ದೆ ತಿನ್ನಲ್ಲ.
ಅದಕ್ಕೆ ಅವಾಗಿಂದ ಕರೆದು ಕರೆದು ಕೇಳ್ತಾ ಇರೋದು.
ಅದೇ ಅದಕ್ಕೆ ತೀಟೆ ಮಾಡ್ತಾ ಇರ್ತದೆ, ಸುಮ್ಮನೆ ನಿಂತಿರಲ್ಲ.